ನಮಸ್ತೆ ಎಲ್ರಿಗೂ. ಎಷ್ಟೊಂದು ಜನರಿಗೆ ಜೀವನದಲ್ಲಿ ಟೀಕೆಗಳು ಬರ್ತಾ ಇದೆ, ದೂಷಣೆಗಳು ಬರ್ತಾ ಇದೆ. ಸೊ ಸಾಕಷ್ಟು ಜನ ಅವ್ರ ಜೀವನದ ಬಗ್ಗೆ ಇನ್ನೊಬ್ಬರು ಮಾತಾಡ್ತಾನೆ ಇದ್ದಾರೆ. ಸೊ ಡಿಯರ್ ಫ್ರೆಂಡ್ಸ್, ನಮಗೆ ಟೀಕೆ ಮಾಡ್ತಕ್ಕಂಥವ್ರಾಗಿರ್ಬೋದು ಅಥವಾ ದೂಷಣೆ ಮಾಡ್ತಕ್ಕಂಥವ್ರಾಗಿರ್ಬೋದು ಅಥವಾ ವಿಮರ್ಶೆ ಮಾಡ್ತಕ್ಕಂಥವ್ರಾಗಿರ್ಬೋದು, ಅವರೆಲ್ಲರೂ ಕೂಡ ನಮ್ಮ ಲೈಫಿಗೆ ಸಲಹೆ ಕೊಡೋರ ಅಥವಾ ಟೀಕೆನೇ ಮಾಡ್ತಾ ಇರೋರ ನಾವು ನೋಡ್ಕೊಳ್ಳೋಣ. ಬೇಜಾರಾಗೋ ಅವಶ್ಯಕತೆ ಇಲ್ಲ. ಅವ್ರ ಕೆಲಸ ಏನಂದರೆ ಯಾವಾಗ್ಲೂ ಬೇರೆಯವ್ರ ಲೈಫ್ ಬಗ್ಗೆ ಟೀಕೆ ಮಾಡೋದೇ ಆಗಿರುತ್ತೆ, ದೂಷಿಸೋದೇ ಆಗಿರುತ್ತೆ, ವಿಮರ್ಶೆ ಮಾಡೋದೇ ಆಗಿರುತ್ತೆ. ಅದನ್ನು ಇಟ್ಕೊಂಡು ನಾವ್ಯಾಕೆ ನಮ್ಮ ಒಂದು ಸ್ಥಿತಿನ ಬದಲಾಯಿಸ್ಕೋಬೇಕಾಗಿದೆ? ಸೊ ಡಿಯರ್ ಫ್ರೆಂಡ್ಸ್, ನಾವ್ಯಾವಾಗಲೂ ಖುಷಿಯಾಗಿರ್ಬೇಕಂತಂದರೆ ನಮಗೆ ಯಾರು ಸಲಹೆನ ಕೊಡ್ತಾರೆ ಅವರ ಟೀಕೆಗಳನ್ನು ನಾವು ಅಕ್ಸೆಪ್ಟ್ ಮಾಡಬೇಕು. ಯಾಕೆ ಅಂತಂದರೆ ನಮಗೆ ಸಲಹೆ ಕೊಡೋರು ಯಾವತ್ತೂ ನಮ್ಮ ಏಳಿಗೆಗೋಸ್ಕರ ಸಲಹೆ ಕೊಡ್ತಾರೆ. ನಮಗೆ ಟೀಕೆ ಮಾಡ್ತಿದ್ದಾರೆ, ಸಲಹೆ ಕೊಡೋರೇ ಟೀಕೆ ಮಾಡ್ತಿದ್ದಾರೆ ಅಂದರೆ ನಮ್ಮ ಏಳಿಗೆಗೋಸ್ಕರ, ನಾವೆಲ್ಲೋ ಸ್ವಲ್ಪ ರೆಡಿಯಾಗಬೇಕಾಗಿದೆ, ಅದಕ್ಕೋಸ್ಕರ ನಮಗೆ ಟೀಕೆ ಮಾಡ್ತಾ ಇದ್ದಾರೆ. ಅವರ ಮಾತುಗಳನ್ನು ನಾವು 100% ಸ್ವೀಕರಿಸೋಣ. ಸೊ ಸ್ವೀಕರಿಸ್ಬಿಟ್ಟು ಅದನ್ನು ಸರಿ ಮಾಡ್ಕೊಳ್ಳೋಣ, ಸರಿ ಮಾಡಿಕೊಂಡು ನಾವು ಮುನ್ನಡೆಯೋಣ. ಅದನ್ನು ಬಿಟ್ಟು ನಮ್ಮ ಜೀವನದಲ್ಲಿ ಸಲಹೆನೇ ಕೊಡದೇ ಇರೋರು, ಸಹಾಯನೇ ಮಾಡದೇ ಇರೋರು ನಮಗೆ ಟೀಕೆ ಮಾಡ್ತಾ ಬರ್ತಿದ್ದಾರೆ ಅಂತಂದರೆ ಅವ್ರ ಮಾತಿಗೆ ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು? ಎರಡನೇ ವಿಚಾರ ಏನಂದರೆ, ನಮಗೆ ಯಾವಾಗಲೂ ನಮಗೆ ಯಾರು ಸಹಾಯ ಮಾಡ್ತಾ ಇದ್ದಾರೆ, ನಮ್ಮ ಜೀವನಕ್ಕೆ ಯಾರು ಸಲಹೆನ ಕೊಡ್ತಾ ಇದ್ದಾರೆ, ಅವ್ರ ಬಗ್ಗೆ ನಮಗೆ ಒಂದೊಳ್ಳೆ ಗ್ರ್ಯಾಟಿಟ್ಯೂಡ್ ಇರಬೇಕು. ಕೃತಜ್ಞತೆ ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಅವಶ್ಯಕವಾಗಿ ಇರಲೇಬೇಕು. ಯಾಕೆ ಅಂತಂದರೆ ಆ ಕೃತಜ್ಞತೆ ಹಿಂದೆ ಇದ್ದರೆ ಮಾತ್ರ ನಾವು ಇರೋ ಲೆವೆಲಿಗಿಂತ ಇನ್ನೊಂದು ಲೆವೆಲಿಗೆ ಹೋಗೋದಕ್ಕೆ ಸಾಧ್ಯ. ಅದು ಬರೀ ಆರ್ಥಿಕವಾಗಿ ಅಂತಂದೇಳಿ ಮಾತ್ರ ಅಂದ್ಕೋಬೇಡಿ, ಎಲ್ಲ ವಿಚಾರದಲ್ಲೂ. ಸೊ ನಾವು ಇರೋ ಲೆವೆಲಿಂದ ಇನ್ನೊಂದು ಲೆವೆಲಿಗೆ ಹೋಗ್ಬೇಕಂತಂದರೆ ನಮಗೆ ಗ್ರ್ಯಾಟಿಟ್ಯೂಡ್ is very important. ನಿಮ್ಮ ಜೀವನದಲ್ಲಿ ಎಷ್ಟೋ ಸಲಹೆಗಳನ್ನ ಕೊಟ್ಟಿದ್ದಾರೆ, ನಿಮ್ಮ ಜೀವನದಲ್ಲಿ ನೀವು ಆರ್ಥಿಕವಾಗಿ ಬೆಳಿಲಿಕ್ಕೆ ಅವರು ಸಹಾಯ ಮಾಡಿದ್ದಾರೆ, ನಿಮಗೆ ಬೆನ್ನು ತಟ್ಟಿದ್ದಾರೆ, ನಿಮ್ಮ ಆಗುಹೋಗುಗಳ ಬಗ್ಗೆ ವಿಚಾರಿಸಿದ್ದಾರೆ, ನಿಮ್ಮ ನೆಗೆಟಿವ್ಸ್ಗಳನ್ನು ನೀವು ನಿಮ್ಮ ನಂಬೆನ್ ನಮಗೆ ಎಷ್ಟೋ ಸಲ ಕಾಣ್ತಾ ಇರಲ್ಲ. ಸೊ ನೀವು ತಪ್ಪು ಮಾಡ್ತಿದೀಯಾ ಅಂತಂದೇಳಿ ನಮ್ಮ ನೆಗೆಟಿವ್ಸ್ಗಳನ್ನ ಅವರು ಮತ್ತೆ ನಮಗೆ ಬಡಿದೆಬ್ಬಿಸ್ತಿದ್ದಾರೆ, ಹೇಳ್ತಿದ್ದಾರೆ. ಸೊ ನಾವು ತಿದ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ತಿದ್ದಾರೆ ಅಂತಂದರೆ, ಸೊ ಅವರಿಗೆ ಗ್ರ್ಯಾಟಿಟ್ಯೂಡಾಗಿ ಇರದೇನೆ ಇನ್ಯಾರಿಗಿರಬೇಕು ನಮ್ಮ ಲೈಫಲ್ಲಿ ಡಿಯರ್ ಫ್ರೆಂಡ್ಸ್? ಸೊ ಹಾಗಾಗಿ ನನ್ನ ಈ ದಿನದ ಮಾತೇನೆಂದರೆ, ಸಲಹೆ ಕೊಡೋರು ಟೀಕೆ ಮಾಡಿದರೆ ಮಾತ್ರ ಅಕ್ಸೆಪ್ಟ್ ಮಾಡೋಣ. ಸುಮ್ಮನೆ ಟೀಕೆ ಮಾಡ್ತಾ ಇರೋರಿಗೆ ನಾವು ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಮ್ಮ ದಾರಿ ಸರಿಯಾಗಿದೆ, ನಾವು ಮುನ್ನಡೆಯೋಣ. ಎರಡನೇ ವಿಚಾರ, ನಮ್ಮ ಜೀವನಕ್ಕೆ ಯಾರೆಲ್ಲ ಸಲಹೆ ಕೊಡ್ತಾ ಇದ್ದಾರೆ, ನಮಗೆ ಯಾರು ಬೆನ್ ತಟ್ತಾ ಇದ್ದಾರೆ, ನೀನು ಗೆಲ್ತೀಯಾ ಅಂತೇಳಿ ಭರವಸೆನ ಕೊಡ್ತಾ ಇದ್ದಾರೆ, ಸೊ ಅವರಿಗೆ ನಾವು ಯಾವಾಗಲೂ ಗ್ರ್ಯಾಟಿಟ್ಯೂಡ್ ಆಗಿರೋಣ. ಒಂದು ನಮ್ಮ ಸಲಹೆ ಕೊಡೋರು ಟೀಕೆ ಮಾಡಿದರೆ ಅದನ್ನ ಅಕ್ಸೆಪ್ಟ್ ಮಾಡಿದರೆ ಮತ್ತೊಂದು ಲೆವೆಲಿಗೆ ಹೋಗ್ತೀವಿ. ಸಲಹೆ ಕೊಡದೇನೇ ಟೀಕೆ ಮಾಡ್ತಾಯಿದ್ರು ಅಂತ ಅಂದರೆ ನಾವು ಮತ್ತೆ ಕೆಳಮಟ್ಟಕ್ಕೆ ಹೋಗ್ತೀವಿ. ಸೊ ಜೊತೆಗೆ ನನಗೆ ಗ್ರ್ಯಾಟಿಟ್ಯೂಡ್ ಇಲ್ಲ ಅಂತಂದರೆ ದೇವರ ಅನುಗ್ರಹನೂ ನನಗೆ ಸಿಗೋದಿಲ್ಲ. ಸೊ ಹಾಗಾಗಿ ಎನಿ ಟೈಮು ಎನಿವೇರ್ ಪ್ರತಿಯೊಬ್ಬರಿಗೂ ನಮಗೆ ಸಹಾಯ ಮಾಡಿರ್ತಕ್ಕಂಥ ಎಲ್ರಿಗೂ ಕೂಡ ನಾವು ಗ್ರ್ಯಾಟಿಟ್ಯೂಡಲ್ಲಿರೋಣ ಅನ್ನೋದು ನನ್ನ ಈ ದಿನದ ಮಾತಾಗಿದೆ. ಸೊ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you so much.